ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. Welcome back to my channel. ನೀವು ನೋಡ್ತಿದ್ದೀರಾ Harshitha Beeresh vlogs. So ಇವತ್ತು ಒಂದು ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ, ಡೈಲಿ ವ್ಲಾಗ್ ಅಂತಲೇ ಹೇಳ್ಬೋದು. ಸೊ ಬೆಳಗ್ಗೆನೇ ಎದ್ದು, ಬೆಳಗ್ಗೆನೇ ಎದ್ದಿಲ್ಲ ಆ್ಯಕ್ಚುಲಿ, ಲೇಟ್ ಆಯಿತು ರಾತ್ರಿ ಮಲಗೋದು. ಸೊ <clears throat> ಎದ್ದಿದ್ದೆ 9:30 ಆಗಿತ್ತು. ಈಗ ಒಂದು 10 ಗಂಟೆ ಆಗಿದೆ ಅಂತ ಅನಿಸುತ್ತೆ. ಸ್ನಾನ ಮಾಡಿ ಫ್ರೆಶ್ ಆಗಿ ಬಂದಿದ್ದೀನಿ. ಈಗ ಇನ್ನು ಬ್ರೇಕ್ಫಾಸ್ಟ್ ಮಾಡಬೇಕು. ಅದಕ್ಕೂ ಮುಂಚೆ ಸ್ವಲ್ಪ ಹಾಟ್ ವಾಟರ್ ಕುಡಿಯೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಹಾಟ್ ವಾಟರ್ಗೆ ನಾನೇನೋ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಸೊ ಇದು ಏನು ಅಂತ ಅಂದ್ಬಿಟ್ಟು ನಾನು ಮುಂದೆ ಬರೋ ವ್ಲಾಗ್ಸಲ್ಲಿ ಹೇಳ್ತೀನಿ. ಫಸ್ಟು ನನಗೆ ವರ್ಕೌಟ್ ಆದರೆ ಮಾತ್ರ ನಿಮ್ಗಳಿಗೆ ಹೇಳುವಂಥದ್ದು ನಾನು. ಸೊ ಅದಕ್ಕೆ ನಾನು ಡೈಲಿ ಇದನ್ನು ಕುಡಿತಾ ಇದ್ದೀನಿ. ಸೊ ವರ್ಕೌಟ್ ಆದಮೇಲೆ ನಾನು ನಿಮಗೆ ಅಪ್ಡೇಟ್ ಮಾಡ್ತೀನಿ ಆದಷ್ಟು ಬೇಗ. ಆ್ಯಂಡ್ ಟಿಫಿನ್ ಕೂಡ ಮಾಡಬೇಕು. ಪಾಪು ಮಲಗಿದ್ದಾಳೆ. ಸೊ ಅವಳು ಮಲಗಿಸ್ಬಿಟ್ಟು ನಾನು ಹೋಗಿದ್ದು ಸ್ನಾನಕ್ಕೆ, ಸ್ನಾನ ಮಾಡ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು. ಇಲ್ಲ ಆಮೇಲೆ ಅಂತಂದ್ರೆ ತುಂಬ ಲೇಟ್ ಆಗಿಬಿಡುತ್ತೆ. ಆ್ಯಂಡ್ ಇವತ್ತು ಬಂದು ನಮ್ಮ ಮನೇಲಿ ನಾನ್ ವೆಜ್ ಮಾಡ್ತಿದ್ದಾರೆ after so many days. I think 1.5 month ಆಗಿತ್ತು ಅನಿಸುತ್ತೆ ನಮ್ಮ ಮನೇಲಿ ನಾನ್ ವೆಜ್ ಮಾಡಿ. ಸೊ ಇವತ್ತು ನಾನ್ ವೆಜ್ ಮಾಡೋದಕ್ಕೆ ಅಂತ ನಮ್ಮ ಡ್ಯಾಡಿ ನಾನ್ ವೆಜ್ ತರಕ್ಕೆ ಹೋಗಿದ್ದಾರೆ. ಆ್ಯಂಡ್ ಇವತ್ತು ಬರೀ ನಾನ್ ವೆಜ್ದೇ ಇರುತ್ತೆ ಪರ. ಸೊ ಅದನ್ನು ಕೂಡ ವ್ಲಾಗ್ ಮಾಡ್ತೀನಿ, ಹೇಗಿರುತ್ತೆ ಇವತ್ತಿನ ಡೇ ಅಂತ ನೀವು ಕೂಡ ನೋಡಿ ನನ್ನ ಜೊತೆ. ನನಗೂ ಗೊತ್ತಿಲ್ಲ. So yeah, let's continue the vlog. So guys, ಇವತ್ತು ನಮ್ಮ ಮನೇಲಿ ಏನು ಬ್ರೇಕ್ಫಾಸ್ಟ್ ಅಂತಂದರೆ ಹೆಲ್ದಿ ಬ್ರೇಕ್ಫಾಸ್ಟು. ಏನಪ್ಪ ಅಂತಂದರೆ ತೋರಿಸ್ತೀನಿ. ಅಂದರೆ ಅದರಲ್ಲಿ ಮೆಂತ್ಯ ಕಾಳು ಮತ್ತು ರಾಗಿ, ಉದ್ದು ಮತ್ತು ಡ್ರೈ ಫ್ರೂಟ್ಸು ಇದೆಲ್ಲ ಹಾಕಿ ಪೌಡ್ರ್ ಮಾಡಿ ಇಟ್ಟಿದ್ರು. ಅದನ್ನು ನನಗೆ ಮೆಂತ್ಯ ಮುದ್ದೆ ಅಂತ ಮುದ್ದೆ ಮಾಡಿಕೊಡೋರು. ಅದ್ರ ಜೊತೆಗೆ ದೋಸೆ ಮತ್ತು ರೊಟ್ಟಿ ಈ ಥರನೂ ಮಾಡಿಕೊಡೋರು. ಸೊ ಇವತ್ತು ದೋಸೆ ಹಾಕಿದ್ದಾರೆ. ತುಂಬಾ ಹೆಲ್ದಿ ಇದು. ಆ್ಯಂಡ್ ಬಾಣಂತನಕ್ಕಂತೂ ಹೇಳಿ ಮಾಡಿಸಿದಂಥ ಫುಡ್ ಐಟಮ್ ಇದು. ಸೊ ಯಾವ ಥರ ಬೇಕಾದರೂ ನಾವು ತಿನ್ಬೋದು. ಮುದ್ದೆ ಮಾತ್ರ ಸಖತ್ತಾಗಿರುತ್ತೆ ಸಾಂಬಾರಿಗೆ. ದೋಸೆನೂ ಅಷ್ಟೇ. ಇವಾಗ ಚಟ್ನಿ ಮಾಡಿದ್ದಾರೆ. ಸೊ ಬನ್ನಿ ತಿನ್ನುವ. ನೋಡಿ, ಇದು ಬಂದು ಮೆಂತ್ಯ, ಮೆಂತ್ಯ ತಾನೇ, ಮೆಂತ್ಯ ಹಿಟ್ಟು ಅಂತ ಹೇಳದ್ನಲ್ಲ, ಸೊ ಅದರದ್ದು ದೋಸೆ ಮತ್ತು ಚಟ್ನಿ. ಸೊ ಇದನ್ನು ಬಾಣಂತಿರಂತ ಅಲ್ಲ, ಯಾರು ಬೇಕಾದ್ರೂ ತಿನ್ಬೋದು. ಹೆಲ್ತಿಗೆ ತುಂಬಾ ಒಳ್ಳೆಯದು. ಆ್ಯಂಡ್ ಡಯಟ್ ಮಾಡೋರ್ಗಂತೂ ಇನ್ನೂ ಒಳ್ಳೆಯದು. ಸೊ ಸಕ್ಕತ್ತಾಗಿದೆ ದೋಸೆ ಮಾತ್ರ. ಟೇಸ್ಟ್ ಏನೂ ಡಿಫ್ರೆಂಟ್ ಅಂತ ಅನ್ನಿಸ್ತಾ ಇಲ್ಲ. ಮಾಮೂಲಿ ದೋಸೆ ತಿನ್ನಂಗೆ ಒಂಚೂರು ಕಹಿ, because ಮೆಂತ್ಯ ಹಾಕಿರ್ತಾರಲ್ಲ, ಅದರಿಂದ ಕಹಿ ಇರುತ್ತೆ. ಸೊ ಸಖತ್ ಫುಡ್, ಪ್ರೋಟೀನ್ ಇರುವಂಥ, ಪ್ರೋಟೀನ್ ಫಿಲ್ಡ್ ಫುಡ್ಡು, ಸಖತ್ತಾಗಿದೆ. ನೀವು ಕೂಡ ಟ್ರೈ ಮಾಡಿ. ನಾನು ಬೇಕಾದ್ರೆ ನಿಮಗೆ ಬೇಕು ಅಂತಂದರೆ ಆ ಹಸಿಟ್ಟದು ಏನೇನು ಮೆಜರ್ಮೆಂಟ್ಸ್ ಇದೆ ಅದನ್ನೆಲ್ಲ ನೀವು ಕಮೆಂಟ್ ಮಾಡಿದ್ರೆ ನೆಕ್ಸ್ಟ್ ವೀಡಿಯೋನಲ್ಲಿ ತಿಳಿಸ್ಕೊಡ್ತೀನಿ, ಓಕೆನಾ?
ನನ್ನ ಮಗಳ ಹತ್ರ ನೀನು ಅಕ್ಷಿನೂ ಅನ್ನಂಗಿಲ್ಲ, ಉಸಿರು ಆಡಂಗಿಲ್ಲ.
ಅಲ್ಲ. ಏ.
ಅಮ್ಮ ಈಗಲೇ ಕಣ್ಣ ಮುಚ್ಚಾಡ್ತವ್ರು ನನ್ನ ಮಗಳ ಜೊತೆ. ಅವಳು ಕೂಡ ಸ್ನಾನ ಮಾಡ್ಬಿಟ್ಟು ಹಾಲು ಕುಡಿಬೇಕಿತ್ತಂತೆ, ಗ್ರಹಣ ಅಂತ. ಅಯ್ಯೋ ದೇವ್ರೆ.
ಏ ಅಲ್ಲ, ನಿಂದ ಆಟ, ಆನ ನಿಂದ ಆಟ. ನಗು ನೋಡಿ ಈಗ. ಅಳ್ತಾದೆ. ಬೇಡ, ಮಲಕೋ ಮಲಕೋ ಮಲಕೋ. ಅದ್ ನೋಡು ಒಂದ್ ಸ್ವಲ್ಪ.
ಹರ್ಷು, 3 ಮಂತ್ಸ್ ಬ್ಯಾಕ್ ಏನು ಮಾಡ್ತಿದ್ದೆ ಹರ್ಷು?
ಕೈ ಮಾಡಿ ಹೊಡ್ಕೊಳಂಗೆ ಹಂಗೆ.
ಹರ್ಷು, 3 ಮಂತ್ಸ್ ಬ್ಯಾಕ್ ಏನು ಮಾಡ್ತಿದ್ದೆ?
3 ಮಂತ್ಸ್ ಬ್ಯಾಕು ಲುಲು ಮಾಲು, ಅಲ್ಲಿ ಇಲ್ಲಿ.
ಇಲ್ಲ ಇಲ್ಲ.
ಎಷ್ಟು ಏಯ್ತಲ್ಲ ಇವತ್ತು?
ಏಯ್ತ ಇವತ್ತು? ಇವತ್ತೇ ಅಲ್ಸ ಡಿಸ್ಚಾರ್ಜ್ ಆಗಿದ್ದು. ಹಾಂ, ಇವತ್ತು ಡಿಸ್ಚಾರ್ಜ್.
ಸೊ ನಿಂಗೆ 1 ಅವರ್ ಆಗುತ್ತೆ, 45 ಮಿನಿಟ್ಸ್ ಆಗುತ್ತೆ ನಂಗೆ.
ನೋಡ್ ಮನೆ.
ಹ್ಞೂ.
ಅಯ್ಯೋ ಅಯ್ಯೋ, ಟಂಗು ಟಗು ಟಂಗು ಟಗು ಟಂಗು ಟಗು ಟಂಗು ಟಗು ಟಂಗು ಟಗು ಟಂಗು ಟಂಗು.
ಎಲ್ಲ ನೋಡು.
ಓಹೋ, ಗಟ್ರ ಬಂದ್ಬಿಡ್ತು ಗಟ್ರ.
ಸೊ ಗೈಸ್, ಬ್ರೇಕ್ಫಾಸ್ಟ್ ಎಲ್ಲ ಮಾಡಿದ್ದಾಯಿತು. ಮಗು ಎದ್ಲು, ಅವಳು ಆಟ ಆಡ್ತಿದ್ದಾಳೆ ಇಲ್ಲೇನೆ. ಸೊ ಒಬ್ಬರು ಕೇಳಿದ್ರು, ಅಂದರೆ ತುಂಬ ಜನ ಕ್ವೆಶನ್ಸ್ ಕೇಳ್ತಾನೆ ಇದ್ದೀರಾ. ಸೊ ನಾನು ಒಂದೊಂದನ್ನು ಅಲ್ಲೇ ಆನ್ಸರ್ ಮಾಡ್ತಿದ್ದೀನಿ, ಒಂದೊಂದು ಮಾಡೋಕ್ಕಾಗ್ತಿಲ್ಲ. ಸೊ ಒಬ್ಬರು ಕೇಳಿದ್ದಾರೆ, ಏನಾದರೂ ನಾನು ಲಾಸ್ಟ್ ವಿಡಿಯೋನಲ್ಲಿ ಹೇಳಿದ್ದೆ 5 ಮಂತ್ಸ್ಗೆ ರಿವೀಲ್ ಮಾಡ್ತೀನಿ ನಮ್ಮ ಅತ್ತೆ ಮನೆಗೆ ಹೋದಾಗ ಅಂತ ಅಂದ್ಬಿಟ್ಟು. ಸೊ 5 ಮಂತ್ಸ್ಗೆ ಯಾಕೆ ಹೋಗ್ತಿದ್ದೀನಿ ಅಂತಂದರೆ ನನ್ನ ಮೈದನ ಮದುವೆ ಬರ್ತಿದೆ. ಸೊ ಅವ್ನ ಮದುವೆ ಮೇ ಬಿ ನವೆಂಬರ್, ಡಿಸೆಂಬರ್ ಅಥವಾ ಜಾನಲ್ಲಿ ಇರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೂ ಅದಾದ ಆವಾಗ ನಾನು ಹೋಗೋದಕ್ಕಾಗೋದಿಲ್ಲ, ಅಂದರೆ ಅವಾಗಿನ್ನ 7-8 ಮಂತ್ಸ್ ಆಗಿರುತ್ತೆ. ಸೊ ಹೋಗೋದಕ್ಕಾಗೋದಿಲ್ಲ. ಅದಕ್ಕೆ 5 ಮಂತ್ಸ್ಗೆ ಹೋಗ್ಬಿಟ್ರೆ ನಾನು ಯಾವಾಗ ಬೇಕಾದರೂ ಹೋಗ್ಬೋದು ಅಂತ ಅಷ್ಟೇನೆ. 5 ಮಂತ್ಸ್ಗೆ ಹೋಗಿ ಒನ್ ಡೇ ಇದ್ಬಿಟ್ಟು ವಾಪಸ್ ಬರೋದು ಅಷ್ಟೇನೆ. ನಾನು ಅಲ್ಲೇ 5 ಮಂತ್ಸ್ಗೆ ಹೋಗ್ಬಿಡ್ತೀನಿ ಅಂತಲ್ಲ, ನೋಡೋಣ, ಒಂದು 9 ಮಂತ್ಸ್ ಅಥವಾ 11 ಮಂತ್ಸ್ಗೆ ಹೋದರೆ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಸೊ ಅದೇ ರೀಸನ್ನು 5 ಮಂತ್ಸ್ಗೆ ಹೋಗೋದಕ್ಕೆ. ಆ್ಯಂಡ್ ಅವರೇ ಕೇಳಿದ್ದಾರೆ, ಆ ಬೇಬಿದು ಮಂತ್ಲಿ ಫೋಟೋಶೂಟ್ ಮಾಡಿಸ್ತಿಲ್ವಾ ನೀವು, ಮಾಡ್ತಿದ್ರೆ ವೀಡಿಯೋ ಹಾಕಿ ಅಂತ ಅಂದ್ಬಿಟ್ಟು. ಆ್ಯಕ್ಚುಲಿ ನಾನು ಹೇಳಬೇಕಂತಂದರೆ ಫಸ್ಟ್ ಮಂತ್ ಮಾತ್ರ ನಾನು ವೀಡಿಯೋ ಮಾಡ್ಕೊಂಡಿದ್ದೀನಿ ಯಾವ ಥರ ಫೋಟೋಶೂಟ್ ಮಾಡಿದೆ ಅಂತ ಅಂದ್ಬಿಟ್ಟು, because ಅದು ಸ್ವಲ್ಪ ಅರೇಂಜ್ ಮಾಡಿ ಅವಳನ್ನ ರೆಡಿ ಮಾಡಿ ಮಾಡಿದ್ದಂಥದ್ದು. ಬಟ್ ಸೆಕೆಂಡ್ ಥರ್ಡ್ ಮಂತ್ಗೆಲ್ಲ ನಾನು ಯಾವ ಥರದ್ದು ಫೋಟೋಶೂಟ್ ಸೊ ಸೆಕೆಂಡ್ ಥರ್ಡ್ ಮಂತಿಗೆ ಅಜ್ಜಿ ಮಾತಾಡಬೇಡ ಅಜ್ಜಿ, ನಮ್ಮ ಅಜ್ಜಿ ಮಾತಾಡ್ತಾನೆ ಇರ್ತಾರೆ.
ಮೊರ ಅಲ್ಲೇ ಐತಲ್ಲ, ಕಸ ಕಸ ತೊಳೆದ್ಬಿಟ್ರೆ ಅಲ್ಲೇ ಐತೆ.
ಸೊ ಸೆಕೆಂಡ್ ಥರ್ಡ್ ಮಂತ್ಗೆ ನಾನು ಯಾವುದೇ ರೀತಿಯಾದ ಆ ಥರ ಫೋಟೋಶೂಟ್ ಎಲ್ಲ ಏನು ಅರೇಂಜ್ ಮಾಡ್ಕೊಂಡು ಮಾಡಿದ್ದಿದ್ದಿಲ್ಲ. ಜಸ್ಟ್ ಅವಳಿಗೆ ಡ್ರೆಸ್ ಹಾಕಿ ಫೋಟೋಸ್, ಅಂದರೆ ವೈಟ್ ಬ್ಯಾಕ್ಗ್ರೌಂಡ್ ಮೇಲೆ ಅಥವಾ ಯಾವ್ದ್ರ ಮೇಲಾದರೂ ಇಟ್ಬಿಟ್ಟು ಫೋಟೋಸ್ ತೆಗ್ದಿದ್ದದು ಅಷ್ಟೇನೆ. ಯಾಕಂದರೆ ನನಗೆ ಅದನ್ನು ಜೋಡಿಸಿ ಮಾಡಿ ಇವಳನ್ನ ಮಲಗಿಸಿ ಮಾಡೋ ಅಷ್ಟು ಪೇಷನ್ಸ್ ಕೂಡ ಇಲ್ಲ, ಆ್ಯಂಡ್ ನನಗೆ ಅದು ಇಷ್ಟನೂ ಇಲ್ಲ ಆ ಥರ ಎಲ್ಲ ಮಾಡೋದಕ್ಕೆ. ಜಸ್ಟ್ ಅವಳು ಯಾವ ಥರ ಬೆಳವಣಿಗೆ ಆಗ್ತಿದೆ ಅನ್ನೋದಕ್ಕೆ ಮಾತ್ರ ನಾನು ಮಂತ್ಲಿ ಮಂತ್ಲಿ ಫೋಟೋಸ್ ತೆಗಿತಾ ಇದ್ದೀನಿ ಅಷ್ಟೇನೆ. ನನ್ನ ಮೊಬೈಲಲ್ಲೇ ನಾನು ತೆಗಿತಾ ಇರೋದು, ಬೇರೆ ಯಾವುದ್ರಲ್ಲೂ ತೆಗಿತಾ ಇಲ್ಲ. ಸೊ ನೋಡೋಣ, ಆದರೆ ಫಸ್ಟು ಮಂತದ್ದು ಮಾಡಿದ್ನಲ್ಲ ವೀಡಿಯೋ, ಅದನ್ನು ಹಾಕ್ತೀನಿ ನಾನು ಯಾವ ಥರ ಮಾಡಿದ್ದೆ ಏನು ಎತ್ತ ಅಂತ ಅಂದ್ಬಿಟ್ಟು. ಅದೇ ಥರ ನೀವು ಬೇರೆ ಹೆಂಗೆ ಬೇಕಾದರೂ ಮಾಡ್ಕೋಬೋದು. ಬಟ್ ನಾನು 1 ಅಂತ ಬರೆದು, 2 ಅಂತ ಬರೆದು, 3 ಅಂತ ಬರೆದು ಆ ಥರದ್ದೆಲ್ಲ ಮಾಡ್ತಿಲ್ಲ. ನನಗೆ ಯಾಕೋ ಅದು ಇಷ್ಟ ಆಗ್ತಿಲ್ಲ ಆ ಕಾನ್ಸೆಪ್ಟು. ಸೊ ಅದಕ್ಕೇನೆ
ನಿನ್ ಮಗಳು ಮಾತಾಡ್ಬೋದು.
ನನ್ನ ಮಗಳು ಮಾತಾಡಿದ್ರು ಪರವಾಗಿಲ್ಲ, ನೀವು ಮಾತಾಡ್ಬೇಡಿ ಅಷ್ಟೇ.
ಇಲ್ಲ ಬಿಡವ.
ಸೊ ಇನ್ನೊಂದು ಕೇಳಿದ್ದಾರೆ, ತೊಟ್ಲು ಬಂದು ಸ್ಟೀಲ್ದು ಚೆನ್ನಾಗಿರುತ್ತಾ ಅಥವಾ ವುಡನ್ದು ಚೆನ್ನಾಗಿರುತ್ತಾ ಅಂತ ಅಂದ್ಬಿಟ್ಟು, ಅಂದರೆ ಕಬ್ಣದ್ದು. ಸೊ ನಮ್ಮ ಮನೆಯಲ್ಲಿ ಇದ್ದಿದ್ದು ಕಬ್ಣದ್ದು, because ನನ್ನನ್ನು ಅದ್ರಲ್ಲಿ ಮಲಗಿಸಿದ್ರು, ನಾನು ಅದರಲ್ಲೇ ಬೆಳೆದಿದ್ದು, ಆ್ಯಂಡ್ ನನ್ನ ತಂಗಿ ಕೂಡ ಅದರಲ್ಲಿ ಬೆಳೆದಿದ್ದು ಕಬ್ಣದ್ರಲ್ಲಿ. ಅವಾಗೆಲ್ಲ ಕಬ್ಣದ್ದೇ ಬರ್ತಿದ್ದಿದ್ದು, ಅದೇ ಸ್ಟ್ರಾಂಗ್ ಅಂತ ಅಂದ್ಬಿಟ್ಟು. ಬಟ್ ಇವಾಗೆಲ್ಲ ವುಡನ್ದು ಬರ್ತಿದೆ, ಆ್ಯಂಡ್ ವುಡನ್ದು ಕೂಡ ತುಂಬಾ ಯೂಸ್ಫುಲ್, ಆ್ಯಂಡ್ ಅದನ್ನು ಫ್ಯೂಚರ್ಗೂ ಕೂಡ ಯೂಸ್ ಮಾಡ್ಕೊಬೋದು ನಾವು. ಬಟ್ ಈ ಸ್ಟೀಲ್ದು ನಾವು ಯೂಸ್ ಮಾಡೋದಕ್ಕೆ ಆಗೋದಿಲ್ಲ. ಇವಾಗ ಹೊಸದಾಗಿ ವುಡನ್ದು ಏನು ಬಂದಿದೆ ಅಲ್ಲ, ಫಸ್ಟ್ ಕ್ರೈಲೆಲ್ಲ ಸಿಗುತ್ತೆ.
ನಮಸ್ಕಾರ ಏನ್ ಮಾಡೋದು?
ಅಜ್ಜಿ ನಾನು ಏನು ಹೇಳಿದ್ ನಿನಗೆ
ಸರಿ ಸರಿ.
ನೋಡಿ ಹೆಂಗೆ ಹಿಂಸೆ ಕೊಡ್ತಾರೆ ನನಗೆ. ಸೊ ಇವಾಗ ಫಸ್ಟ್ ಕ್ರೈನಲ್ಲೆಲ್ಲ ಬಂದಿದೆ ವುಡನ್ದು. ಆ್ಯಂಡ್ ಅದನ್ನು ನಾವು ಎಷ್ಟು ಅಂದರೆ ಒಂದು ಮಗು ಮಲ್ಗೋವರೆಗೂ ಅದ್ರಲ್ಲಿ ಮಲಗಿಸ್ಬೋದು. ಅದು ಒಂದು 7-8 ಇಯರ್ಸ್ ಆಗೋವರೆಗೂ ಅದರಲ್ಲೇ ಮಲಗಿಸ್ಬೋದು. ಆ್ಯಂಡ್ ಬೆಡ್ ಪಕ್ಕನೇ ಹಾಕೊಬೋದು. ಅದಾದಮೇಲೆ ಅದನ್ನು ಸ್ಟಡಿ ಟೇಬಲ್ ಆಗು ಕೂಡ ಯೂಸ್ ಮಾಡ್ಬೋದಂತೆ. ನಾನು ಇದನ್ನು ಯಾವುದೋ ಒಂದು ವೀಡಿಯೋನಲ್ಲಿ ನೋಡಿದ್ದೆ, ಸೊ ನಿಮಗೂ ಯೂಸ್ಫುಲ್ ಆಗ್ಬೋದು ಅಂತ ಹೇಳ್ತಿದ್ದೀನಿ. ಸೊ ಆ ಥರದ್ದು ಯಾವುದಾದ್ರೂ ಯೂಸ್ಫುಲ್ ಇರೋ ಅಂಥ ಒಂದು ತೊಟ್ಲು ಸಿಕ್ಕಿದ್ರೆ ತಗೊಳ್ಳಿ. ಯಾಕಂದರೆ ಈ ಸ್ಟೀಲ್ ಅಥವಾ ಕಬ್ಣದ್ದು ಏನಿದೆ ಅಲ್ವಾ, ಅದು ಬಂದು ಸುಮ್ಮನೆ ಎತ್ತಿಡ್ಬೇಕಷ್ಟೇ ನಾವು. ಎಲ್ಲಾನ ಒಂದು ವರ್ಷ ಯೂಸ್ ಮಾಡಿ, ಒಂದು ವರ್ಷನೂ ಇಲ್ಲ ಬಿಡಿ, ಒಂದು 5 ತಿಂಗಳು ಮಗು ದಬಾಕೊಳ್ಳೋವರೆಗೂ ಮಾತ್ರ ತೊಟ್ಲು ಯೂಸ್ ಮಾಡ್ತೀವಿ ಅಷ್ಟೇನೆ. ಸೊ ಅದಕ್ಕೆ ಅಷ್ಟೊಂದು ಇನ್ವೆಸ್ಟ್ ಮಾಡೋ ಅವಶ್ಯಕತೆ ಇಲ್ಲ ಅಂತ ನನಗನ್ಸುತ್ತೆ. ಅದನ್ನ ಎತ್ತಿ ಮೇಲೆ ಹಾಕ್ಬಿಟ್ಟಿದೀವಿ. ಆ್ಯಂಡ್ ಒಂದೊಂದು ಮಕ್ಕಳು ಏನು ಮಾಡ್ತವೆ, ಜೋಳಿಗೆ ಅಂತ ಹೇಳ್ತಾರಲ್ಲ, ಅದ್ರಲ್ಲಿ ಮಲ್ಕೊತವೆ, ತೊಟ್ಲಲ್ಲೆಲ್ಲ ಮಲ್ಗೋದಿಲ್ಲ. ಸೊ ಅದನ್ನು ಕೂಡ ನೋಡಿಕೊಂಡು ನೀವು ತಗೋಬೇಕಾಗತ್ತೆ. ನಾನು ಹಾಗೇನೆ ಸದ್ಯಕ್ಕೆ ನಮ್ಮ ಮನೆಯಲ್ಲಿ ಹೊಸ ತೊಟ್ಲು ತೊಗೊಂಡಿರ್ಲಿಲ್ಲ, because ನಂದು ಹಳೇದೇ ಇತ್ತು ಅಂತ ಅಂದ್ಬಿಟ್ಟು ಅದಕ್ಕೇನೆ ರೀಪೇಂಟ್ ಮಾಡಿಸಿ ಇಟ್ಟಿದ್ರು. ನನ್ನ ಮಗಳು ಅದರಲ್ಲಿ 1.5 ಮಂತ್ ಏನೋ ಮಲಗಿದ್ಲು ಅಷ್ಟೇನೆ. ರೀಪೇಂಟ್ ಮಾಡಿಸಿದ್ದು ವೇಸ್ಟ್ ಆಯಿತು ಅಂತ ನನಗನ್ನಿಸ್ತು. ಅದಾದಮೇಲೆ ಜೋಳಿಗೆ ಅದೇ ಏನದು ಕಂಬಿ ಏನು ಬರುತ್ತಲ್ಲ ಕಿಟಕಿಗೆ ತಗ್ಲಾಕಂಥದ್ದು, ಅದನ್ನು ತರಿಸ್ಕೊಂಡೆ. ಸೊ ಇವಾಗ ಅದರಲ್ಲೇ ಮಲಗಿಸ್ತಾ ಇದ್ದೀನಿ. ಸೊ ಸದ್ಯಕ್ಕೆ ಯಾವುದೇ ರೀತಿಯಾದ ನಾನು ತೊಟ್ಲು ತಗೊಳ್ಳೋ ಪ್ಲ್ಯಾನಲ್ಲಿಲ್ಲ ಅಥವಾ ಬೆಡ್ ತಗೊಳ್ಳೋ ಪ್ಲ್ಯಾನಲ್ಲಿಲ್ಲ. ನೋಡೋಣ, ಮುಂದಕ್ಕೆ ಬೇಕಾದರೆ ನಾನು ಅಪ್ಡೇಟ್ ಮಾಡ್ತೀನಿ ಯಾವುದಕ್ಕೂ. ಸೊ ಇದು ಒಂದು ಕ್ವೆಶನ್ ಆಗಿತ್ತು. ಆ್ಯಂಡ್ ಇನ್ನೊಬ್ರು ಕೇಳಿದ್ದಾರೆ, ಪ್ರೆಗ್ನೆನ್ಸಿನಲ್ಲಿ ನಿಮಗೆ ಸ್ಟ್ರೆಚ್ ಮಾರ್ಕ್ಸ್ ಬಂದಿಲ್ವಾ ಅಂತ ಅಂದ್ಬಿಟ್ಟು. ತುಂಬ ಇದೆ, ತುಂಬ ಇದೆ ಗೈಸ್, ಲಿಟ್ರಲಿ.
ಏನಯ್ಯ, ನಮ್ಮ ಅಜ್ಜಿಗೆ ಏನಾನ ಹೇಳಂಗಿಲ್ಲ, ಏನಾನ ಒಂದು ಕೌಂಟ್ರ್ ಕೊಡ್ತಾನೆ ಇರ್ತಾರೆ. ಆದ್ರೂ ನನ್ನ ವಿಷಯದಲ್ಲಂತೂ ಕೌಂಟ್ರು ಕೊಡ್ತಾನೆ ಇರ್ತಾರೆ. ಸೊ ಯಾ, ಹೌದು, ನನಗೂ ಸ್ಟ್ರೆಚ್ ಮಾರ್ಕ್ಸ್ ಬಂದಿದೆ. ಅದನ್ನು ಪ್ರಿವೆಂಟ್ ಮಾಡ್ಕೊಳ್ಳೋದಕ್ಕೆ ಅಂತ ನಾನು ಕೂಡ ಮಾಯ್ಶ್ಚರೈಸರ್ಸ್ ಎಲ್ಲ ಹಾಕ್ತಿದ್ದೆ, ಅಂದರೆ ಪ್ರೆಗ್ನೆನ್ಸಿ ಟೈಮಲ್ಲಿ. ಬಟ್ ನೋ ಯೂಸ್. ಅದು ಹೆರಿಡಿಟಿಗೂ ಕೂಡ ಜಾಸ್ತಿ ಬರೋ ಚಾನ್ಸಸ್ ಇರುತ್ತೆ. ಹೆರಿಡಿಟಿ ಮೇಲೂ ಡಿಪೆಂಡ್ ಆಗುತ್ತೆ. ಬಂದರೂ ಬರ್ಬೋದು, ಬರ್ದೇನೂ ಇರ್ಬೋದು. ಸೊ ಇವಾಗ ಹೆಂಗಾಗಿದೆ ಅಂತಂದರೆ ಬಂದಿದೆ, ಬಟ್ ಅದನ್ನು ಹೆಂಗೆ ಹೋಗ್ಸೋದಂತ ಗೊತ್ತಾಗ್ತಿಲ್ಲ. ನಾನು ಸುಮಾರಷ್ಟು ಟ್ರೈ ಮಾಡ್ತಿದ್ದೀನಿ ಕ್ರೀಮ್ಸ್ನ. ಯಾವುದು ವರ್ಕೌಟ್ ಆಗುತ್ತೆ ಅನ್ನೋದನ್ನ ನೋಡ್ಬಿಟ್ಟು ನಾನು ನಿಮಗೆ ಸಜೆಸ್ಟ್ ಮಾಡ್ತೀನಿ. ಸೊ ಪ್ಲೀಸ್ ಅಲ್ಲಿವರೆಗೂ ವೇಟ್ ಮಾಡಿ, ಯಾಕಂದರೆ ನನಗೂ ಗೊತ್ತಿಲ್ಲ, ನನಗೂ ಫಸ್ಟ್ ಟೈಮ್ ಇದು. ಸೊ ಅದಕ್ಕೇನೆ. ಆ್ಯಂಡ್ ಇನ್ನೊಬ್ಬರು ಕೇಳಿದ್ದಾರೆ, ಬೇಬಿಗೆ ಯಾವ ಪ್ರಾಡಕ್ಟ್ಸ್ ಯೂಸ್ ಮಾಡ್ತೀರಾ ಹೇಳಿ ಅಂತ ಅಂದ್ಬಿಟ್ಟು. ನಾನೆಲ್ಲ ಸಿಬಾಮೆಡನ್ನು ಯೂಸ್ ಮಾಡೋದು ಪಾಪುಗೆ. ಮಾಯ್ಶ್ಚರೈಸರ್, ಕ್ರೀಮ್, ಪೌಡರ್, ಮತ್ತು ಬಾಡಿ ಲೋಷನ್ ಅಥವಾ ಇದು ಏನದು ಬಾಡಿ ವಾಶ್ ಮತ್ತು ಶ್ಯಾಂಪೂ, ಆಮೇಲೆ ಸೋಪ್ ಮಾತ್ರ ಟೆಡಿ ಬೇರ್ ಕಂಪ್ನಿದು, ಅದು ಹಾಸ್ಪಿಟಲಲ್ಲೇ ಕೊಟ್ಟಿದ್ರು. ಸೊ ಅದೇ ಯೂಸ್ ಮಾಡ್ತಿದ್ದೀನಿ. ಸೋಪ್ನ ಬರೀ ಮುಖಕ್ಕೆ ಮಾತ್ರ ಹಾಕೋದಷ್ಟೇ, ಬಾಡಿಗೆಲ್ಲ ಬಾಡಿ ವಾಶ್ ಇದೆ, ಬಾಡಿ ವಾಶ್ ಹಾಕ್ತೀನಿ. ಆ್ಯಂಡ್ ಬಾಡಿ ಲೋಷನ್ನು ಅಷ್ಟೇ, ಎಲ್ಲ ಸಿಬಾಮೆಡೇನೆ ನಾನು ಯೂಸ್ ಮಾಡುವಂಥದ್ದು. ಸೊ ಆ್ಯಂಡ್ ಅವರೇ ಇನ್ನೊಂದು ಹೇಳಿದ್ದಾರೆ, ಸೊ ನೆಕ್ಸ್ಟ್ ವಿಡಿಯೋನಲ್ಲಿ ನನ್ನ ಹೆಸರು ತಗೊಳ್ಳಿ, ನಂಗೆ ತುಂಬ ಖುಷಿ ಆಗುತ್ತೆ ಅಂತ ಅಂದ್ಬಿಟ್ಟು. ಸೊ ಅವ್ರ ಹೆಸರು ಬಂದ್ಬಿಟ್ಟು ಹರ್ಷಿತಾ ರಾಘವೇಂದ್ರ ಅಂತ ಅಂದ್ಬಿಟ್ಟು. ಸೊ ಹರ್ಷಿತಾ ರಾಘವೇಂದ್ರ ಅವರೇ, ನಿಮ್ಮ ಹೆಸರಿಗೆ ಒಂದು ಬಿಗ್ ಶೌಟ್ ಔಟ್. ಸೊ ನಿಮಗೆ ಖುಷಿಯಾಗಿದೆ ಅಂತ ಅನ್ಕೊತೀನಿ. ಆ್ಯಂಡ್ ಅವ್ರು ಹೇಳ್ತಿದ್ರು ನನ್ನ ಹೆಸರು ಕೂಡ ಹರ್ಷಿತಾ, ನಿಮ್ಮ ಹೆಸರು ಕೂಡ ಹರ್ಷಿತಾ ಅಂತ. ಎಸ್, ಇಬ್ಬರು ಹೆಸರು ಒಂದೇನೆ. ಸೊ ಹರ್ಷಿತಾ ರಾಘವೇಂದ್ರ ಅವರೇ, ನಿಮಗೆ ಖುಷಿಯಾಗಿದೆ ಅಂತ ಅನ್ಕೊಂಡಿದ್ದೀನಿ. ಹೀಗೆ ನನ್ನ ಸಪೋರ್ಟ್ ಮಾಡ್ತೀರಿ ಆ್ಯಂಡ್ ಫಾಲೋ ಮಾಡ್ತೀರಿ, ಓಕೆನಾ? ಸೊ ಈಗ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಆ್ಯಂಡ್ ನಮ್ಮ ಅಜ್ಜಿ ಚಿಕನ್ನ ಪ್ರಿಪೇರ್ ಮಾಡ್ತಿದ್ದಾರೆ. ಚಿಕನ್ ಮತ್ತು ಕೈಮಾ ಏನೋ ತಂದಿದ್ದಾರೆ. I won't eat keema, ಬರೀ ಚಿಕನ್ ಮಾತ್ರ ನಾನು ತಿನ್ನೋದು. ಸೊ ಬಿಟ್ಬಿಡೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಇವಾಗ ಸದ್ಯಕ್ಕೆ ಬ್ರೆಸ್ಟ್ ಫೀಡಿಂಗ್ ಆಗಿರೋದ್ರಿಂದ ಪ್ರೋಟೀನ್ ಬೇಕಾಗುತ್ತೆ ಮಗುಗೆ, ನನಗೆ, ಇಬ್ರಿಗೂ. ಸೊ ಅದಕ್ಕೇ ತಿನ್ನೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಬಿಡೋದ್ರ ಬಗ್ಗೆ ಪ್ಲ್ಯಾನ್ ಮಾಡಬೇಕು, ಗೊತ್ತಿಲ್ಲ ಯಾವಾಗ ಬಿಡ್ತೀನಿ ಅಂತ ಅಂದ್ಬಿಟ್ಟು. ಸೊ ನನ್ನ ಮಗಳು ಅಳ್ತಿದ್ದಾಳೆ, ಮತ್ತೆ ಸಿಗ್ತೀನಿ. ಬಾಯ್ ಬಾಯ್. ಮೇಡಮ್ನ ಎತ್ಕೊಂಡು ಹಿಂಗೆ ತಿರುಗಬೇಕು ನಾವು. ಇಲ್ಲಿ ಚಿಕನ್ ರೆಡಿ ಆಗ್ತಿದೆ, ಇಲ್ಲಿ ಕೈಮಾ ಬೇರೆ ಇಟ್ಟಿದ್ದಾರೆ. ಯಾ, ಸೊ ಮುದ್ದೆ ಚಿಕನ್ ಸಾರು is all ready. ತಿಂದ್ಬಿಟ್ಟು ಅದಾದಮೇಲೆ ಸಿಗ್ತೀನಿ ಗೈಸ್.
ಅದೇ ಪುಡಿ ಹಾಕಿ.
ಗೈಸ್, ಏನಾಯ್ತು ಗೊತ್ತಾ? ಇವಾಗ ನನ್ನ ಮಗಳಿಗೆ ಸ್ನಾನ ಮಾಡಿಸಿದ್ವಾ, ಸಿಕ್ಕಾಪಟ್ಟೆ ಅಳ್ತಾ ಇದ್ಲು. ಅದಕ್ಕೆ ನಮ್ಮ ಡ್ಯಾಡಿ ಇತ್ಕೊಂಡು, ನಿನ್ನ ಮಗಳು ಸಿಕ್ಕಾಪಟ್ಟೆ ಹಠ ಮಾಡ್ತಾಳೆ, ಮುಂದೆ ಅದೆಷ್ಟು ಏಟ್ ತಿಂತಾಳೋ ನಿನ್ನ ಹತ್ರ ಅಂತ ಅಂದರು. ಸದ್ಯ ಗೊತ್ತಾಗಿದೆಯಲ್ಲ ನಿನಗೆ ಅಂತ ನಾನಂದೆ. ಏನಂತಾರೆ ಗೊತ್ತಾ? ಹಾಗೆಲ್ಲ ಹೊಡಿಬಾರ್ದು ಮಗನೇ ಮಕ್ಕಳಿಗೆ ಅಂತೆ. ಇವ್ರು ನನಗೆ ಹೆಂಗೆ ಜಾಡ್ಸಿದ್ದಾರೆ ಅಂತ ಗೊತ್ತಾ? ಚಿಕ್ಕ ವಯಸ್ಸಲ್ಲಿ ಏನು ಈ ಟೀ ಶರ್ಟೆಲ್ಲ ಹಿಂಗೆ ಎತ್ಕೊಂಡು ಎತ್ಕೊಂಡು ಹೆಂಗೆ ಹೊಡೆದಿದ್ದಾರೆ ಗೊತ್ತಾ? ಇವಾಗ ನನಗೆ ಹೇಳ್ತಾರೆ ಮಗಳು ಹೊಡಿಬೇಡ ಅಂತ ಅಂದ್ಬಿಟ್ಟು. ಸೊ ಗೈಸ್, ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ ನಿನ್ನೆ. ಸೊ ಅದಕ್ಕೆ ಇವಾಗ ಈವ್ನಿಂಗ್ ಆಗಿಬಿಟ್ಟಿದೆ. ಬೆಳಗಿಂದ ಏನೂ ವ್ಲಾಗ್ ಮಾಡ್ಕೊಂಡಿಲ್ಲ. ಒಂದ್ಸಲ ಇವತ್ತು ಬೋರಿಂಗ್ ಡೇ ಅಂತಲೇ ಹೇಳ್ಬೋದು. ಆ್ಯಂಡ್ ನಮ್ಮ ಬೀರೇಶ್ ಕೂಡ ಬಂದಿದ್ದಾರೆ. ಸೊ ಯಾ, ಇವಾಗ ಒಂಚೂರು ಎನರ್ಜಿ ಬಂತು ಅಂತ ಹೇಳ್ತೀನಿ. ಆ್ಯಂಡ್ ಇನ್ನೊಬ್ರು ಕೇಳಿದರು ನನಗೆ, ನಿಮ್ಮ ಪಾಪದು ಸ್ಲೀಪ್ ರುಟೀನ್ ಏನಂತ ಹೇಳಿ, ಮತ್ತು ಫೀಡ್ ಮಾಡೋದಕ್ಕೆ ಯಾವಾಗ ಯಾವಾಗ ಎಬ್ಬರಿಸ್ಬೇಕು. ಆಮೇಲೆ ನಾನು ಹೇಳಿದ್ದೆ ಮಕ್ಕಳನ್ನ ನಿದ್ದೆ ಮಾಡಬೇಕಾದ್ರೆ ಎಬ್ಬರಿಸ್ಬಾರ್ದು ಅಂತ ಅಂದ್ಬಿಟ್ಟು. ತುಂಬ ಜನ ಡೌಟ್ ಬಂದಿದೆ ಅವರಿಗೆ, ಫೀಡಿಂಗ್ ಮಾಡೋಕ್ಕೂ ಎಬ್ಬರಿಸ್ಬಾರ್ದು ಸಿಸ್ಟರ್ ಅಂತ ಕೇಳಿದ್ದಾರೆ. ಸೊ ಹಾಗೆಲ್ಲ ಏನಿಲ್ಲ. ಫೀಡಿಂಗ್ ಮಾಡೋದಕ್ಕೆ ನೀವು ಎಬ್ಸಿದ್ರೆ ಅದು ಅವ್ರೇನು ಕಣ್ಣು ಬಿಟ್ಕೊಂಡು ನೋಡ್ಬಿಡಲ್ಲ, ನಿದ್ದೆ ಕಣ್ಣಲ್ಲೇ ಕುಡ್ಕೊಂಡು ಆರಾಮಾಗಿ ಮತ್ತೆ ಮಲ್ಕೊತಾರೆ. ಆ ಥರ ಎಬ್ಬರ್ಸೋದು ಬೇರೆ, ಹಾಲು ಕುಡ್ಸೋದಕ್ಕೆ ಬೇರೆಯವ್ರು ಬಂದಾಗ ಅವರು ಡಿಸ್ಟರ್ಬ್ ಮಾಡಿ ಎಬ್ಬರ್ಸೋದು ಬೇರೆ. ಸೊ ಆ ಥರ ನಾನು ಹೇಳಿದ್ದು. ಆ್ಯಂಡ್ ಸ್ಲೀಪ್ ರುಟೀನು ನನ್ನ ಮಗಳದ್ದು ಹೇಗಿದೆ ಅಂತಂದರೆ, ಪ್ರಿಡಿಕ್ಟೇ ಮಾಡೋಕ್ಕಾಗ್ತಿಲ್ಲ ಲಿಟ್ರಲಿ. ಅವಳು ಸರಿಯಾಗಿ ನಿದ್ದೆ ಮಾಡ್ತಿಲ್ಲ ಫಸ್ಟ್ ಆಫ್ ಆಲು, because ಬೆಳಗ್ಗೆ ಅಂದರೆ ಇವಾಗ ಹಾಗೆ ಅಂತೆ ಮಕ್ಕಳು. ನೈಟೆಲ್ಲ ಪರವಾಗಿಲ್ಲ, ಇವಾಗ ಒಂದು 11:30, 12 ಗಂಟೆ, 1 ಗಂಟೆ ಅಷ್ಟರಲ್ಲಿ ಮಲ್ಕೊತಾಳೆ. ಮಲ್ಕೊಂಡು ಬೆಳಗ್ಗೆ ಒಂದು 8:30 ಅಷ್ಟರಲ್ಲಿ ಎದ್ಬಿಡ್ತಾಳೆ. ಇನ್ ಕೇಸ್ 6:30ಗೆಲ್ಲ ಎಚ್ಚರ ಆಗೋಯ್ತು, ಅವಳಿಗೆ ಎದ್ಬಿಟ್ಲು, ಯಾರೋ ಬಂದು ಡಿಸ್ಟರ್ಬ್ ಮಾಡಿಬಿಟ್ರು, ಮಾತಾಡ್ಬಿಟ್ರು ಅಂತಂದರೆ ಹೋಲ್ ಡೇ ಕ್ರ್ಯಾಂಕಿ ಆಗಿರ್ತಾಳೆ. ಆ್ಯಂಡ್ 9, 8:30ಗೆ ಎದ್ಲು ಅಂತಂದರೆ ಮತ್ತೆ 1 ಅವರ್ ಗ್ಯಾಪಲ್ಲಿ ಆಟ ಆಡ್ತಿರ್ತಾಳೆ. 1 ಅವರ್ ಆದಮೇಲೆ ಮತ್ತೆ ಅವಳಿಗೆ ನಿದ್ದೆ ಬರುತ್ತೆ, ನಿದ್ದೆ ಮಾಡಿಸ್ಬೇಕು. ನಾವು ನಿದ್ದೆ ಮಾಡ್ಸೋಕ್ಕೆ 45 ಮಿನಿಟ್ಸ್ ತೊಗೊಂಡ್ರೆ, ನಿದ್ದೆ ಮಾಡೋದಕ್ಕೆ ಅವಳು 20 ಅಲ್ಲ, ನಿದ್ದೆ ಎಷ್ಟೊತ್ತು ಮಾಡ್ತಾಳೆ ಅಂದರೆ 25 ಮಿನಿಟ್ಸ್ ಅಷ್ಟೇ ಮಾಡೋದು. ಮತ್ತೆ 25 ಮಿನಿಟ್ಸ್ಗೆ ಎದ್ಬಿಡ್ತಾಳೆ. ಎದ್ಬಿಟ್ಟಾದ್ಮೇಲೆ ಫೀಡ್ ಕೊಡ್ತೀನಿ. ಮತ್ತೆ ಸೇಮ್ ಅದೇ ಡೇನಲ್ಲಿ ಒಂದು 25 ಮಿನಿಟ್ಸ್, ಒಂದು 25 ಮಿನಿಟ್ಸ್ ಅಷ್ಟು ಒಂದು 3-4 ಸತಿ ಮಲ್ಕೊತಾಳೆ. ಸೊ ಈ ಥರ ಇದೆ. ಆ್ಯಂಡ್ ಅವ್ರು ಎದ್ದಾಗ ಅಂದರೆ 3 ಮಂತ್ಸ್ವರೆಗೂ ಎದ್ದಾಗ ಎದ್ದೊಳ್ತಾರಲ್ಲ, 1 ಅವರ್ ಅಷ್ಟೇ ಗ್ಯಾಪು. ಅವ್ರನ್ನ ನೋಡಿಕೊಂಡು ಅಷ್ಟರಲ್ಲಿ ನಾವು ಮಲಗಿಸ್ಬಿಡ್ಬೇಕು. ಸೊ ನನ್ನ ಮಗಳದು ಅದೇ ಥರ ನೋಡಿ, ಯಾವಾಗಿಂದನೂ ತೂಗ್ತಾನೆ ಇದ್ದೀನಿ, ಅವಳು ಮಲಗಿಲ್ಲ ಇನ್ನು. ನನಗಂತೂ ಸಿಟ್ಟು ಬರ್ತಾಯಿದೆ, ನಿದ್ದೆ ಬರ್ತಾಯಿದೆ ಅವಳಿಗೆ, ಮಲಗ್ತಾ ಇಲ್ಲ. ಮಲಗ್ಸೋಕ್ಕೇನೆ 1 ಅವರ್ ಬೇಕು ಅಂತಂದರೆ ಲೆಕ್ಕ ಹಾಕೊಳ್ಳಿ ನೀವು ಎಷ್ಟೊತ್ತು ಆಗುತ್ತೆ ಅಂತ ಅಂದ್ಬಿಟ್ಟು. ಸೊ I hope ನಿಮ್ಮ ಈ ಕ್ವೆಶನ್ಗೆ ಆನ್ಸರ್ ಸಿಕ್ಕಿದೆ ಅಂತ. ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟಲ್ಲಿ ತಿಳಿಸಿ. ಆ್ಯಂಡ್ ಇನ್ನೊಂದು ಖುಷಿ ವಿಷಯ ಏನಪ್ಪ ಅಂತಂದರೆ, ನನಗೆ 6K subscribers ಆಗಿದ್ದಾರೆ ಯೂಟ್ಯೂಬ್ ಫ್ಯಾಮಿಲಿನಲ್ಲಿ ಇವತ್ತು. ಸೊ ತುಂಬಾ ಖುಷಿಯಾಗಿದೆ. Thank you, thank you, thank you so much ಎಲ್ಲರಿಗೂ, ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ ನೋಡ್ತಿದ್ದೀರಾ ಆ್ಯಂಡ್ ಹೀಗೆ ಸಪೋರ್ಟ್ ಮಾಡ್ತೀರಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಸೊ that ನನ್ನೆಲ್ಲ ವಿಡಿಯೋಸ್ ನಿಮಗೆ ಫಸ್ಟ್ ಬರುತ್ತೆ ಅಂತ ಹೇಳ್ತಾ thank you so much watching. And ಇನ್ನು ಜಾಸ್ತಿ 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 ಆಗಲಿ ಸಬ್ಸ್ಕ್ರೈಬರ್ಸ್ ಅಂತ ಕೇಳ್ಕೊತೀನಿ. ಆ್ಯಂಡ್ ನೀವು ಕೂಡ ಸಪೋರ್ಟ್ ಮಾಡ್ತಾನೆ ಇರಿ ಹೀಗೆ. Thank you so much, bye.